ಸಾಂಕೇತಿಕವಾಗಿ ನಿಮ್ಮನ್ನು ಇಟ್ಕೊಂಡಿದ್ದೀವಿ ಅಷ್ಟೇ ನಾವು. ಆದರೆ ಈ 1990ರಿಂದ ಇತ್ತೀಚೆಗೆ ಸಮುದಾಯದಲ್ಲಿ ಆಗಿರುವಂಥ ಬೆಳವಣಿಗೆ ಏನೇನೋ ಆ ಬೆಳವಣಿಗೆಗಳನ್ನು ನಾವು ದಾಖಲೆ ಮಾಡಲೇಬೇಕಾಗುತ್ತೆ. ಇದಕ್ಕಿಂತ ಹಿಂದೆನೂ ಸಾಕಷ್ಟು ಜನ ನಮ್ಮಲ್ಲಿ ಬಂದು ಹೋಗಿದ್ದಾರೆ, ಬೇಕಾದಷ್ಟು ಸಾಧಕರಿದ್ದಾರೆ, ಅವರೆಲ್ಲ ಮರ್ತು ಹೋಗಿದ್ದಾರೆ. ನಮ್ಮಲ್ಲಿ MRAಗಳಾಗಿದ್ದರು, ಅವ್ರ ಹೆಸರು ಯಾರಿಗೂ ಗೊತ್ತಿಲ್ಲ. ಆದರೆ ಅವ್ರು ಮಾಡಿದಂಥ ಎಂತೆಂಥ ಒಳ್ಳೆಯ ಕೆಲಸ ಈ ಸಮುದಾಯನ ಶೆಡ್ಯೂಲ್ಡ್ ಕಾಸ್ಟಿಗೆ, ಡಿಪ್ರೆಸ್ಡ್ ಕ್ಲಾಸಿಗೆ ತೊಗೊಂಬಂದು ಸೇರಿಸಿದ್ರು. ಯಾರು ಸೇರಿಸಿದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಈ ರೀತಿ ಎಲ್ಲೂ ಮರ್ತು ಹೋಗಬಾರ್ದು. ಅದಕ್ಕಾಗಿ ನಾವು ಅವರೆಲ್ಲರನ್ನೂ ತಗೊಳ್ತೀವಿ. ಮೊದಲನೇದಾಗಿ ನಿಮ್ಮನ್ನು ಮೊದಲನೇ ಗ್ರಂಥ ನಿಮ್ಮ ಹೆಸರ ಮೇಲೆ ಮಾಡ್ತೀವಿ. ನಂತರ ರಾಜಕಾರಣದಲ್ಲಿ ಯಾರ್ಯಾರು ಸಕ್ಸಸ್ ಆಗಿದ್ದಾರೆ, ಮತ್ತು ಬೇರೆ ಬೇರೆ ಸಮಾಜದ ಕೆಲಸಗಳಲ್ಲಿ ಯಾರ್ಯಾರು ಆಗಿದ್ದಾರೆ, ಅದೆಲ್ಲದೂ ಕೂಡ ರೆಕಾರ್ಡ್ ಆಗಬೇಕು. ಅದಕ್ಕೆ ಒಂದು ಸಮಾನ ಚಿಂತಕರ ಒಂದು ವೇದಿಕೆನೇ ನಾವು ಮಾಡ್ಕೊಂಡಿದ್ದೀವಿ, ನಮಗೆ ಡಿಸಪಾಯಿಂಟ್ ಮಾಡಬೇಡಿ ಅಂತ ಹೇಳಿದರು. ಅದಕ್ಕೆ ನಾ ಹೇಳಿದೆ, ಆಯಿತು, ಆ ರೀತಿ ನಿಮಗೆ ಉದ್ದೇಶ ಇತ್ತು ಅಂತಂದರೆ ಮಾಡಿ. ಯಾಕೆಂದರೆ ನನಗೆ ಒಂದು ಅನಿಸಿತ್ತು, ನಮ್ಮ ಸೇವಾಲಾಲರು 18ನೇ ಶತಮಾನದಲ್ಲಿ ಜನ್ಮ ಪಡೆದು ಈಗ 200-300 ವರ್ಷ ಆಗ್ತಾ ಇದ್ದರೂ ಕೂಡ ಅವರ ಒಂದು ಹೆಸರು, ಅವರೊಂದು ಕೀರ್ತಿ ತಾಂಡಾದ ಮನೆ ಮನೆಯಲ್ಲೂ, ತಾಂಡಾದ ಒಂದೊಂದು ದೇವಸ್ಥಾನದಲ್ಲೂ ಕೂಡ ಅವ್ರು ಕೂತ್ಕೊಂಡಿದ್ದಾರೆ. ಆದರೆ ಅವ್ರು ಏನು ಸಾಧನೆ ಮಾಡಿದರು, ಅವ್ರು ಯಾಕೆ ಇಷ್ಟು ಫೇಮಸ್ ಆದರು, ಅವರು ನಿಜವಾಗ್ಲೂ ಸಮುದಾಯ ಕೊಟ್ಟಂಥ ಕೊಡುಗೆ ಏನು ಅಂತ ಅನ್ನೋದ್ರ ಬಗ್ಗೆ ನಮ್ಮಲ್ಲಿ ಯಾವುದೇ ದಾಖಲೆ ಇರಲಿಲ್ಲ. ಈ ರೀತಿ ದಾಖಲೆ ನಾವು ಸೃಷ್ಟಿ ಮಾಡ್ತೀವಿ ಅಂತಂದರೆ ನನ್ನನ್ನು ಜಾಸ್ತಿ ವೈಭವೀಕರಿಸಬೇಡಿ ನೀವು. ಈ ಇಂತಿಂಥ ಅವಧಿನಲ್ಲಿ ಈ ರೀತಿ ಆಗಿದೆ ಅಂತ ಅನ್ನೋದನ್ನು ನೀವು ಮಾಡಿ ಅಂತಂದು ಅವರಿಗೆ ಹೇಳೋದಕ್ಕೆ ಒಪ್ಪಿದ್ದೆ ನಾನು. ಅದು ಹೆಚ್ಚು ಕಮ್ಮಿ ಒಂದು ವರ್ಷ 1918ರಲ್ಲಿ ಸ್ಟಾರ್ಟ್ ಆಗಿದ್ದು 20ನೇ ಇಸ್ವಿ ತನಕನೂ ಅದೇ ಮುಂದುವರಿತು. ನಂತರ ಆಯಿತು ಅಂತ ಹೇಳಿದ್ವಿ. ಈ ಗ್ರಂಥ ಏನು ಮಾಡಿದಾರೋ ಇದು ಕೆಲವರು ನನಗೆ ಗೊತ್ತಿರುವಂಥ ಕೆಲವು ಅಧಿಕಾರಿಗಳನ್ನ ಇವ್ರನ್ನೆಲ್ಲ ಸಂಪರ್ಕ ಮಾಡಿ ಅವರಿಂದ ಲೇಖನಗಳನ್ನು ಎಲ್ಲ ಪಡೆದರು. ಪಡೆದಾಗ ಕೆಲವರು ಅವರು ಲೇಖನಗಳನ್ನು ಮಾಡಿದ ಮೇಲೆ ಇದರಲ್ಲಿ ಫ್ಯಾಕ್ಚುಯಲ್ ಪೊಸಿಷನ್ಸ್ ಏನಾದ್ರು ಇತ್ತು ಅಂದರೆ ಅದನ್ನು ಸ್ವಲ್ಪ ಆ್ಯಡ್ ಮಾಡಿಕೊಡಿ ಅಂತ ನನಗೆ ಹೇಳಿದರು. ನಾನು ಫ್ಯಾಕ್ಚುಯಲ್ ಪೊಸಿಷನ್ಸ್ನ ಏನೇನು ಆಯಿತು ಅಂತ ಅನ್ನೋದನ್ನು ಹಾಕ್ಕೊಂಡು ಕೊಟ್ಟಿದ್ದು ಅದಷ್ಟು ಬಿಟ್ಟರೆ, ನಂತರ 21ರಲ್ಲಿ ಇದು ರೆಡಿ ಆಯಿತು. ಅದು ಒಂದ್ಸಲ ಓದಿದ ಮೇಲೆ ನನಗೆ ಅನ್ನಿಸ್ತು, ಇದು ಯಾಕೋ ನಮಗೆ ಸಮಾಜದ ಜನರ ದೃಷ್ಟಿನಲ್ಲಿ ಒಂದಿಷ್ಟು ವೈರತ್ವ ಸೃಷ್ಟಿ ಮಾಡುತ್ತೆ ಅನ್ನೋ ಕೆಲವರಿಂದ, ಅದಕ್ಕೆ ಇದು ಇದಕ್ಕೆ ಅನುಮತಿ ಅಥವಾ ಇದರಲ್ಲಿ ಇದನ್ನು ಬಿಡುಗಡೆ ಮಾಡೋದಕ್ಕೆ ನಾ ಏನಾರು ಒಂದು ಸಬೂಬು ಹೇಳ್ಕೊಂಡು ಮುಂದೆ ಹೋಗ್ಕೊತಾ ಇರೋಣ ಅಂತಂದು 21ರಿಂದ ಈಗ 25, ಹೆಚ್ಚು ಕಮ್ಮಿ 4 ವರ್ಷದಿಂದ ಇದು ಹಾಗೇನೇ ನಡೀತಾ ಇದೆ. ಇದು ಅವರು ಬೆಂಗಳೂರಿನಲ್ಲಿ ಮಾಡೋಣ, ಇಲ್ಲಿ ಮಾಡ್ತೀವಿ ಅಂತಂದಾಗ, ಮೊದಲು ಜಾನಪದ ವಿಶ್ವವಿದ್ಯಾಲಯ ಮಾಡ್ತೀವಿ ಅಂದರು. ಇಲ್ಲ ಇಲ್ಲ, ಬೆಂಗಳೂರಲ್ಲಿ ಮಾಡೋಣ ಅಂದೆ. ಬೆಂಗಳೂರಲ್ಲಿ ಮಾಡೋಣ ಅಂತಂದಾಗ ಇಲ್ಲಿ ಮಾಡೋಣ ಅಂದೆ. ಹೀಗೆ ಏನೋ ಹೇಳ್ಕೊಂಡು ಬಂದ್ವಿ. ಕೊನೆಗೆ ಇತ್ತೀಚೆಗೆ ಬೇಸತ್ತು ಭಾಳ ಬೇಸರ ವ್ಯಕ್ತಪಡಿಸಿದರು. ಬೆಂಗಳೂರಿನಲ್ಲೂ ಮಾಡೋದಿಲ್ಲ, ಇಲ್ಲೂ ಮಾಡೋದಿಲ್ಲ, ನಾವು ಇಷ್ಟೆಲ್ಲ ಮಾಡಿದ್ದು ಇದು ಸರ್, ನೀವು ಒಪ್ಪಲೇಬೇಕು ಅಂತಂದು, ಆಯ್ತು ನಿಮಗೆ ತಿಳಿದಂಗೆ ಮಾಡಿ ಅಂತ ಹೇಳಿದ್ವಿ. ಇವತ್ತು ಈ ಒಂದು ಕಾರ್ಯಕ್ರಮನ ತಾವು ಮಾಡಿದ್ದೀರಿ. ಆದರೆ ನಾನು ಒಂದು ವಿಚಾರನ ಹೇಳ್ತೀನಿ. ನಮ್ಮ ಹರೀಶ್ ಅವರು ಬರೆದಂಥ ಲೇಖನದಲ್ಲಿ ಒಂದು ಇದನ್ನ ಹೇಳ್ತಾರೆ, ಡಾಕ್ಟರ್ ಜೆ.ಎಸ್. ಶಿವರುದ್ರಪ್ಪನವರ ಒಂದು ಮಾತು ಹೇಳ್ತಾರೆ. ನಮಗೆ ಈ ಹಾಡುವುದು ಅನಿವಾರ್ಯ ಅಂತಾರಲ್ಲ, ಹಾಗೆ ಎದೆ ತುಂಬಿ ಹಾಡಿದೇನೋ ಅಂತ ಅನ್ನೋದೊಂದು ಇದು ಗೊತ್ತಿದೆ ನಿಮಗೆ. ಸ್ಯಾಟಿಸ್ಫ್ಯಾಕ್ಷನ್ ನಾವು ಮಾಡ್ಕೊತ ಹೋಗ್ತಾ ಇರ್ತೀವಿ. ಇದಕ್ಕೆ ಹಾರ ತುರಾಯಿ ಬೇಕು ಅಥವಾ ಇದು ಬೇಕು, ಇದನ್ನು ಯಾರೋ ಹೊಗಳಬೇಕು ಅಂತನೋ ನಿರೀಕ್ಷೆಯಿಂದ ನಾವು ಮಾಡಿದ್ವಿ ಅಂತಂದರೆ, ಒಂದು ಕೆಲಸ ಮಾಡಿದ ಮೇಲೆ ಅದಕ್ಕೆ ನಮಗೆ ಸರಿಯಾದಂಥ ಸ್ಪಂದನೆ ಅಥವಾ ಹಾರ ಹೊಗಳಿಕೆ ಬರಲಿಲ್ಲ ಅಂದರೆ ಮುಂದಿನ ಕೆಲಸ ನಮ್ಮಿಂದ ಆಗೋದಿಲ್ಲ. ಅದಕ್ಕೆ ಈ ಕರ್ಮಣ್ಯೇವಾಧಿಕಾರಸ್ತೆ ಅಂತ ಒಂದು ಇದು ಬರುತ್ತೆ ನೋಡಿ, ಭಗವದ್ಗೀತೆಯಲ್ಲಿ. ನಮ್ಮ ಕರ್ಮ ನಾವು ಮಾಡ್ಕೊತ ಹೋಗ್ತಾ ಇರ್ತೀವಿ ಅಷ್ಟೇ. ಅದರಿಂದ ಫಲ ಬರಲಿ, ಫಲ ಬರದೇ ಇರಲಿ, ಅದನ್ನು ನಾವು ಅದ್ರ ಬಗ್ಗೆ ಆಲೋಚನೆ ಮಾಡ್ಕೂಡ್ದು. ತಾಂಡಗಳನ್ನು ಕಂದಾಯ ಒಂದು ಆಲೋಚನೆ ನಮಗೆ ಬಂದಿದ್ದು ಮಳವಳ್ಳಿನಲ್ಲಿ. ಈಗ ಯಾವಾಗ 87ರಲ್ಲಿ ಒಂದು ಮೂರು ತಾಂಡ ನೋಡಿದ್ವಿ ನಾವು. ಆ